ಚನ್ನರಾಯಪಟ್ಟಣ ತಾಲೂಕು ನುಗ್ಗೇಹಳ್ಳಿ ಹೋಬಳಿಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಚುನಾವಣೆಯಲ್ಲಿ ಶಿವಕುಮಾರ್ ಅವರು ಅವಿರೋಧವಾಗಿ ಆಯ್ಕೆಯಾದರು. ಇಂದು ಆಯೋಜನೆಗೊಂಡ ಚುನಾವಣೆಯಲ್ಲಿ ಯಾವುದೇ ಇತರ ನಾಮಪತ್ರಗಳು ಸಲ್ಲಿಸದ ಕಾರಣ ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಹರೀಶ್ ಅವರು ಶಿವಕುಮಾರ್ ಅವರನ್ನ ಅಧ್ಯಕ್ಷರಾಗಿ ಘೋಷಿಸಿದರು. ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರ ಸ್ನೇಹಿತರು, ಕುಟುಂಬದವರು, ಹಿತೈಷಿಗಳು ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಇದೇ ವೇದಿಕೆಯಲ್ಲಿ ನಿವೃತ್ತಿ ಹೊಂದಿದ ಪಂಚಾಯಿತಿ ನೌಕರ ನೀರಗಂಟೆ ಲಕ್ಷ್ಮಣ್ ಅವರಿಗೆ ಬೀಳ್ಕೊಡುಗೆ ಸಮಾರಂಭವು ಏರ್ಪಡಿಸಲಾಗಿತ್ತು. ನೂತನ ಅಧ್ಯಕ್ಷ ಶಿವಕುಮಾರ್ ಮಾತನಾಡಿ, ನನ್ನನ್ನು ಆಯ್ಕೆ ಮಾಡಿದ ಶಾಸಕರು ಮತ್ತು ಸದಸ್ಯರಿಗೆ ಧನ್ಯವಾದ. ಹೋಬಳಿ ಕೇಂದ್ರವಾಗಿರುವ ಈ ಗ್ರಾಮಕ್ಕೆ ಶುದ್ಧ ಕುಡಿಯುವ ನೀರು, ಸ್ವಚ್ಛತೆ, ಮೂಲಭೂತ ಸೌಕರ್ಯಗಳಿಗೆ ಆದ್ಯತೆ ನೀಡುತ್ತೇನೆ ಎಂದು ಭರವಸೆ ನೀಡಿದರು. ಇದೇ ವೇಳೆ ಹೋಬಳಿ ಕೇಂದ್ರದಲ್ಲಿ ಸಾರ್ವಜನಿಕರಿಗೆ ಸುಲಭ ಶೌಚಾಲಯದ ಕೊರತೆ ಇರುವ ಕುರಿತು ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಅವರು, ಶೀಘ್ರದಲ್ಲೇ ಜಾಗ ಗುರುತಿಸಿ ಶೌಚಾಲಯ ನಿರ್ಮಾಣಕ್ಕೆ ಕ್ರಮ ಕೈಗೊಳ್ಳುತ್ತೇವೆ ಎಂದು ಭೂಮಿ ಟಿವಿಗೆ ತಿಳಿಸಿದರು.
ಈ ಕ್ಷೇತ್ರದ ಜನಪ್ರಿಯ ಶಾಸಕರ ಅಭಿಲಾಷೆಯಂತೆ, ಸಿ ಎನ್ ಬಾಲಕೃಷ್ಣರವರ ಆಸೆಯಂತೆ, ಈ ನುಗ್ಗೇಹಳ್ಳಿಯಲ್ಲಿ ಇರ್ತಕ್ಕಂಥ ಕುಂದುಕೊರತೆಗಳು, ನೀರಿನ ಸಮಸ್ಯೆ ಇರ್ಬೋದು, ವಿದ್ಯುತ್ ಶಕ್ತಿ ಸಮಸ್ಯೆ ಇರ್ಬೋದು, ರಸ್ತೆಯ ಅಭಿವೃದ್ಧಿಯ ಕಾರ್ಯಗಳಿರ್ಬೋದು, ಅಥವಾ ಸರ್ಕಾರಿ ಕಟ್ಟಡಗಳ ಒಂದು ಮರು ಜೀವವನ್ನು ಕೊಡೋದು, ಹಳೆ ಕಟ್ಟಡಗಳಿಗೆ ಮರುಜೀವ ಕೊಡೋದಾಗಲಿ, ಇಂಥ ಎಲ್ಲ ಹಾಗೂ ಸಬ್ ರಿಜಿಸ್ಟರ್ ಆಫೀಸ್ ಕಚೇರಿ ಹೊಸದಾಗಿ ಉದ್ಘಾಟನೆ ಮಾಡೋದಕ್ಕೆ ಅವರಿಗೆ ಕೇಳ್ಕೊತೀನಿ.
ನೀವು
ಹಾಗೂ ನುಗ್ಗೇಹಳ್ಳಿಯಲ್ಲಿ ಪೋಸ್ಟ್ ಆಫೀಸ್ ಜಾಗ ಕಳೆದಿದ್ದಾರೆ. ಆ ಪೋಸ್ಟ್ ಆಫೀಸನ್ನು ಹೊಸದಾಗಿ ಸೆಂಟ್ರಲ್ ಮಿನಿಸ್ಟ್ರುಗಳಿಗೆ ರೆಕಾರ್ಡನ್ನು ಒತ್ತಾಕಿ ಅದೊಂದು ಬಿಲ್ಡಿಂಗನ್ನು ಮಾಡಿಕೊಡಿ ಅಂತ ಶಾಸಕರಲ್ಲಿ ಮನವಿ ಮಾಡ್ತೀನಿ. ಹಾಗೂ ವೆಟರ್ನರಿ ಆಸ್ಪತ್ರೆ ಹೊಸದಾಗಿ ಕಟ್ಟಿಸ್ಕೊಟ್ಟಿದ್ದಾರೆ, ಕೃಷಿ ಇಲಾಖೆಯನ್ನು ಹೊಸದಾಗಿ ಕಟ್ಟಿಸ್ಕೊಟ್ಟಿದ್ದಾರೆ, ನಾಡ ಕಚೇರಿ ಹೊಸ ಬಿಲ್ಡಿಂಗ್ ಕಟ್ಟಿಸ್ಕೊಟ್ಟಿದ್ದಾರೆ, ಕೆ ಪಿ ಎಸ್ ಬಿಲ್ಡಿಂಗನ್ನು ಹೊಸದಾಗಿ ತಂದಿದ್ದಾರೆ. ಇಷ್ಟೆಲ್ಲ ಜನಪ್ರಿಯ ಶಾಸಕರು ಎಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ನಾನು ಜನಪ್ರಿಯ ಶಾಸಕರಾದ ಸಿ ಎನ್ ಬಾಲಕೃಷ್ಣರವರ ಅಣತಿಯಂತೆ ಅವರ ಮಾರ್ಗದರ್ಶನದಲ್ಲಿ ಇನ್ನೂ ನುಗ್ಗೇರಿ ಆಗಬೇಕಾಗಿರ್ತಕ್ಕಂಥ ಕೆಲಸಗಳನ್ನು ನಾನು ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿ ನಾನು ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಮತ್ತು ಇಲ್ಲಿ ಊರಲ್ಲಿ ಈಗ ಸಾರ್ವಜನಿಕರ ಒಂದು ಬೇಡಿಕೆ ಏನಂದರೆ, ಸುಲಭ ಶೌಚಾಲಯ ಇಲ್ಲ ಅಂತ ಇಲ್ಲಿ ಕೂಗು ಜಾಸ್ತಿ ಆಗಿದೆ. ಇಲ್ಲಿ K S R T C bus stand ಒಂದು ಬಿಟ್ಟರೆ ಇನ್ನೆಲ್ಲೂ ಪಂಚಾಯತಿ ವತಿಯಿಂದ ಯಾವುದೇ ಒಂದು ಸಾರ್ವಜನಿಕರಿಗೆ ಒಂದು ಸುಲಭ ಶೌಚಾಲಯ ವ್ಯವಸ್ಥೆ ಇಲ್ಲ. ದಯಮಾಡಿ ನಿಮ್ಮ ಅವಧಿಲಿ ಏನಾರ ನೀವು ಅದನ್ನು ಏನಾರ ಒಂದು ಕಾರ್ಯರೂಪಕ್ಕೆ ತರ್ತೀರಾ ಅಂತ, ಒಂದು ಶೌಚಾಲಯವನ್ನು ನಿಮ್ಮ ಪಂಚಾಯತಿಲಿ ಮಾಡಿಕೊಡ್ತೀರಾ ಅಂತ.
ಈಗ ನೀವು ಈ ಒಂದು ಅಲ್ಲ ಅಲ್ಲ ಈಗ ಈ ಒಂದು ಸಮಸ್ಯೆನ ನೀವು ನನ್ನ ಮುಂದೆ ತಂದಿಟ್ಟಿದ್ದು ತುಂಬ ಒಳ್ಳೆಯ ಒಂದು ಶ್ಲಾಘನೆ ಅಂತ ತಿಳ್ಕೊತೀನಿ.
ಅಂದರೆ ಜನಗಳ ಅಭಿಪ್ರಾಯ ಇದು.
ಹಾಗೂ ಜನಗಳಿಗೆ ಅನುಕೂಲ ಆಗಬೇಕು ಅಂದರೆ ನಾನು ಈ ನೀವು ಹೇಳಿದ ಒಂದು ಕೆಲಸವನ್ನು ನಮ್ಮ ಶಾಸಕರ ಗಮನಕ್ಕೆ ತಂದು ಎಲ್ಲಾದರೂ pay and use pay and use ಒಂದು ಶೌಚಾಲಯವನ್ನು ನಿರ್ಮಾಣ ಮಾಡಿಕೊಡಿ ಅಂತ ನಾನು ಶಾಸಕರಲ್ಲಿ ಕೇಳ್ಕೊತೀನಿ.
Pay and use.
ಅವರು ಯಾವುದೇ ಕಾರಣಕ್ಕೂ ಇಲ್ಲ ಅಂತನ್ನಲ್ಲ. ಈ ಒಂದು ಕೆಲಸವನ್ನು ನಾನು ನಾಳೆನೇ ಅವರ ಗಮನಕ್ಕೆ ತಂದು ನಾನು ಈ ಒಂದು ಕೆಲಸ ಕಾರ್ಯದಲ್ಲಿ ಮಗ್ನನಾಗ್ತೀನಿ ಅಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.